ಆಯ್ತನಪ್ಪ,
ಆಯ್ತು ಸರ್. ಇನ್ನು ಸಮಯ
ಇನ್ನೊಂದು ಕಾಲು ಗಂಟೆ ಮಹಾರಾಷ್ಟ್ರ ಮೇಡಮ್ ಮಿನಿಸ್ಟರ್ ಬರ್ತಾ ಇದ್ದಾರೆ, ಬಂದ ತಕ್ಷಣ ಶುರು ಮಾಡೋಣ.
ಹಾಂ
ಈಗ ಒಳಗೆ ತೊಗೊಂಬೋದಲ್ಲ ಕ್ಯಾಮ್ರಾನ?
ತಗೊಂಬನ್ನಿ.
ಹಾಂ, ತೊಗೊಂಬ ಸೆಟ್ ಮಾಡ್ಕೊ. ಬಾರಿ ಶಿರ್ಡಿ ಯಾತ್ರೆ ಮಾಡಿದ್ದೀನಿ.
ಓ ಸಂತೋಷ, ಪುಣ್ಯಾತ್ಮರು ನೀವು. ಪಾಪ ಒಳ್ಳೇದು ಮಾಡಿ. ಸುಮ್ ಸುಮ್ನೆ ಬಾಬಾ ಹಂಗೆಲ್ಲ ಕರ್ಸೋದು.
ಹೌದು,
ಒಂದ್ಸರಿ ಹೋಗೋದೇ ಕಷ್ಟ, ಎರಡ್ ಸರಿ ಹೋಗೋದೇ ಕಷ್ಟ.
ನನಗೆ ಯಲಹಂಕದಲ್ಲಿ ನನಗೆ ಆತ್ಮೀಯ ತುಂಬಾ ದೇವಸ್ಥಾನ ಇದೆ.
ಹಾ ಹಾ
ಈ ದೇವಸ್ಥಾನ ಸೆಲೆಕ್ಟ್ ಮಾಡಿದ್ ನನಗೆ ಆಶ್ಚರ್ಯ. ನನಗೆ ಇಪ್ಪತ್ತೆರಡು ಕಿಲೋಮೀಟರ್ ದೂರ ಇದು.
ಹಾ ಹಾ ಹಾ
ಆದ್ರೂ ನನಗೆ ಬಾಬಾ ಸೆಲೆಕ್ಟ್ ಮಾಡ್ಬಿಟ್ರಲ್ಲ ಅಂತೇಳಿ ಸುಮ್ಮನೆ ಆಗ್ಬಿಟ್ಟೆ, ನಾನು ಮಾತಾಡಲೇ ಇಲ್ಲ.
ಹಾ ಹಾ ಬಾಬನ ಹಾ
ಆಮೇಲೆ ನಾನೇ ಮೂರು ದೇವಸ್ಥಾನ ಕಟ್ಸಿದ್ದೀನಿ. ಈಗ ನೂರ ಹದಿನೆಂಟು ಅಡಿ ದೇವಸ್ಥಾನ ಕಟ್ಸ್ತಾ ಇದ್ದೀನಿ, ಇಡೀ ವಿಶ್ವದಲ್ಲೇ ಪ್ರಥಮ ಬಾರಿ.
ಹ್ಮ್ ಓಕೆ ಓಕೆ ಓ ದೊಡ್ಡ ಕಾನ್ಸೆಪ್ಟ್ ಏನು ಪಾಪ ಒಳ್ಳೇದು ಮಾಡಿ.
ಇದು ಮುನ್ನೂರು ಕೋಟಿ ಪ್ರಾಜೆಕ್ಟ್ ಅದು. ಜಾಲ ಅಂತ ಬರುತ್ತಲ್ಲ ಏರ್ಪೋರ್ಟ್ ರೋಡಲ್ಲಿ, ಚಿಕ್ಕ ಚಿಕ್ಕ ಜಾಲ ಅಲ್ಲಿ ಅಲ್ಲಿ ನಿಮ್ದೆಲ್ಲ ಸಹಕಾರ ಬೇಕಾಗತ್ತೆ ಅವಾಗ.
ಹೌದೌದೌದು. ಹಾ ಅಲ್ಲ,
ಹಾಂ,
ಯಾವಾಗ್ಲೂ ಯಾವಾಗ್ಲೂ ಸದಾ ಇರುತ್ತೆ ಬಾಬಾ. ಸುಮ್ ಸುಮ್ನೆ ಇಲ್ಲಿಗೆ ನಿಮ್ ನಿಮ್ನ ಇವತ್ತು ಕರ್ಸಿಲ್ಲ.
ಖಂಡಿತ ಖಂಡಿತ,
ಇಲ್ಲಿಗೆ ನಿಮ್ಮನ್ನ ಕರೆದಿದ್ದಾರೆ ಅಂದ್ರೆ ಏನೋ ಒಂದು ವಿಚಾರ ಇರುತ್ತೆ. ಆ ವಿಚಾರ ಇರೋದಕ್ಕೆ ಬಾಬಾ ಕರ್ಸ್ಕೊಂಡಿದ್ದಾರೆ.
ಹೌದು, ಖಂಡಿತ, ಹಂಡ್ರೆಡ್ ಪರ್ಸೆಂಟ್ ಹಂಡ್ರೆಡ್ ಪರ್ಸೆಂಟ್.
ಮಾಡೋಣ, ಖಂಡಿತವಾಗ್ಲೂ ಇರುತ್ತೆ, ಯಾವಾಗ್ಲೂ ಸಹಕಾರ ಇರುತ್ತೆ.
ಆಯ್ತು ಸ್ವಾಮಿಗಳೇ,
ಹಾ, ಎಲ್ಲ ವ್ಯವಸ್ಥೆ ಮಾಡ್ಕೊಳ್ಳಿ.
ಆಯ್ತು ಸ್ವಾಮಿಗಳೇ,
ಅಲ್ಲಿ ನಮ್ಮ ದೇವಸ್ ಮುಂದೆನೆ ಕ್ಯಾಮ್ರಾದೆಲ್ಲ ಪೂಜೆಗೆಲ್ಲ ಇದು ಮಾಡಿ ತಿಳಿಸಿ ತಿಳಿಸಿ.
ಏನಾದ್ರು ಇದ್ರೆ ತಿಳಿಸ್ತೀನಿ ತಗೋ. ಹಾಂ, ಆಯ್ತು ಸ್ವಾಮಿ.
ಅಲ್ಲೇ ಇರಲಿ, ಆಮೇಲೆ ಇಸ್ಕೊಂತೀನಿ. ನನಗೂ ಕನ್ಫ್ಯೂಸ್ ಆಯ್ತು, ಮನೆ ಕಡೆ ಹೋಗ್ತಿದ್ದೆ. ಸರ್, ಇವ್ರದ್ದೊಂದು ತಗೊಳ್ಳಿ ಸರ್, ಪ್ರೊಡಕ್ಷನ್ ಮ್ಯಾನೇಜರ್.
ಚೆನ್ನಾಗಿದ್ದೀರಾ?
ಹಾಂ, ಚೆನ್ನಾಗಿ.
ಕೊಡಿ.
ನಾ ಫಸ್ಟ್ ಟೈಮ್ ಬರ್ತಿರೋದು ಈ ದೇವಸ್ಥಾನಕ್ಕೆ.
ಹೌದಮ್ಮ, ಬಂದಿಲ್ಲ ಈ ಕಡೆ. ಹಾ, ನೀವು ನಮ್ಮ ದೇವಸ್ಥಾನಕ್ಕೆ ಬಂದಿಲ್ಲ. ಹಾ, ಈ ಭಾಗಕ್ಕೆ ಬಂದಿದ್ರಾ?
ಅಕ್ಕ, ಫಸ್ಟ್ ಟೈಮ್.
ಬಂದಿಲ್ಲ. ಹಾ, ಫಸ್ಟ್ ಟೈಮ್. ಸಂತೋಷ.
ಮಗಳು ಹೇಗಿದ್ದಾಳಪ್ಪ?
ಚೆನ್ನಾಗಿದ್ದಾರೆ.
Congrats, yeah.
Thank you, thank you so much.
Okay. Oh, she's she's fine.
She's fine.
ಬಹಳ ಸಂತೋಷ ಆಗ್ತಿದೆ ನೀವೆಲ್ಲ ನಮ್ಮ ದೇವಸ್ಥಾನಕ್ಕೆ ಬಂದಿರುವಂಥದ್ದು. ಗುರು ಗುರುಗಳ ಅನುಗ್ರಹ ಯಾವಾಗಲೂ ಇರಲಿ ನಿಮಗೆಲ್ಲ. ಆಮೇಲೆ ಮಹಾಮಂಗಳ ಎಲ್ಲ ನಡಿ ನಡ್ಕೊಂಡು ಹೋಗ್ತಾ ಇದೆ.
ಹ್ಞೂ ಹ್ಞೂ
ಒಂದು ಪ್ರತಿ ಗುರುವಾರ ಒಂದು ಐದು ಸಾವಿರ ಜನ ಬರ್ತಾರೆ ಮಂದಿರಕ್ಕೆ. ಪಕ್ಕದಲ್ಲಿ ರಾಘವೇಂದ್ರ ಸ್ವಾಮಿ ಮಠ ಇದೆ.
ಹ್ಞೂ
ಎರಡೂ ಗುರುಗಳ ಸನ್ನಿಧಾನ ಆಗಿರೋದ್ರಿಂದ ಒಂದು ಐದು ಸಾವಿರ ಜನ ಬರ್ತಾರೆ. ಆಮೇಲೆ ಪ್ರತಿ ಗುರು ಪೌರ್ಣಮಿ ತುಂಬ ಗ್ರ್ಯಾಂಡ್ ಆಗಿರುತ್ತೆ.
ಹ್ಞೂ
ಕಡಲೆಕಾಯಿ ಪರಿಷೆ ಮಾಡ್ತೀವಿ ಪ್ರತಿ ಇದರಲ್ಲಿ. ಬನ್ನಿ, ನಮ್ಮ ಮಂದಿರದವ್ರು, ನಮ್ಮ ಟ್ರಸ್ಟ್ ಅವರು.
ఓకే, నమస్తే.
సిస్టరా?
అక్క.
అక్కన అక్కనా? ఓకే. ఆంటీ ఎలా ఉన్నారమ్మా? బాగున్నారు.
బాగున్నారు, బాగున్నారు. మీరు ఇప్పుడు ఎక్కడ ఉంటున్నారు?
Rajaji Nagar first block. Okay. You have gone to Yelahanka?
Hebbal, Hebbal.
Hebbal, okay. Before you were in Sadashiv Nagar, yeah.
Sadashiv Nagar. ఇక్కడే Sadashiv Nagar.
Okay, అచ్చా, okay. You shifted to there.
Just two months అయింది షిఫ్ట్ అయ్యి.
Okay. Yeah, that's what I'm telling you. She was here, Sadashiv Nagar, and they said uh, recently they
I know. Yeah.
ಅಮ್ಮ, ಹಂಗೆ ಇಟ್ಕೊಳ್ಳಿ, ಒಂದು ಫೋಟೋ ತೆಗೀರಾ ಅಮ್ಮ.
ಈ ಕಡೆ ನೋಡಮ್ಮ.
ಇಲ್ಲ ಇಲ್ಲ ಇಲ್ಲ, ಇದು ಹೆಂಗ್ ಮಾಡ್ತಾರೋ ಗೊತ್ತಾಗ್ತಾ ಇಲ್ಲ ಈಗ.
ಮಾಡಿ ಮಾಡಿ ಮಾಡಿ.
ಇಕ್ಕಟ್ಟಾಗ್ಬಿಡೈತೆ.
ನೀವು ಹಿಂಗೆ ತುಂಬ್ಕೊಂಡ್ರೆ ಹೆಂಗೆ ಇಕ್ಕಟ್ಟಾಗಿ?
ಅಲ್ಲ, ತುಂಬ್ಕೊಳ್ಳೋದಲ್ಲ ಅವರು, ನೀವು ಈ ಕಡೆ ಅಂದ್ರಲ್ಲ. ಮಾಡಿ ಮಾಡಿ.
ಸ್ವಲ್ಪ ಕೈ ಎತ್ತಿ.
ಅಭಿ, ಇವಾಗ ಕ್ಲಾಪ್ ಇಲ್ಲೇನಾ?
ಇಲ್ಲ ಇಲ್ಲ, ಸ್ವಲ್ಪ ನೀವು ಹಿಂದೆ ಹೋದ್ರೆ ಮಾಡಕ್ ಅನುಕೂಲ ಆಗುತ್ತೆ.
ಯಾರು ಬೇಕಲ್ಲ ಕ್ಲಾಪ್ ಇಲ್ಲ. ಓಕೆ, ಕ್ಲಾಪ್ ಮಾಡಿ, ಹಾಂ, ಕ್ಲಾಪ್ ಮಾಡಿ.
ಮಾಡಿಸ್ತೀನಿ
ತಾಳೆ ಒಂದು ನಿಮಿಷ.
ಮೇಡಮ್.
ಎಲ್ಲ ಈಗ ಎಲ್ಲ ಹಿಂದೆ ಬನ್ನಿ. ಅಲ್ಲಿ ಸ್ವಲ್ಪ ಹಿಂದೆ ಹೋಗ್ಬಿಡಿ ಎಲ್ಲ.
ಉಮಾ, ಈ ಕಡೆ ಬಾ. ಭವ್ಯ ಮೇಡಮ್, ಅಮ್ಮ ಈ ಕಡೆ ಬಂದು.
ಇನ್ನೂ ಇಲ್ಲ, ಇನ್ನೂ ಇಲ್ಲ, ಇನ್ನೂ ಇಲ್ಲ, ಕ್ಲಾಪ್ ಹೇಳಿಲ್ಲ ಅಣ್ಣ, ಆಕ್ಷನ್ ಹೇಳಿಲ್ಲ ಇನ್ನು.
Madam madam
madam, madam, madam,
madam, ಈ ಕಡೆ ನೋಡಿ, ಇಲ್ಲಿ ನೋಡಿ, ಕ್ಯಾಮ್ರಾ ನೋಡಿ.
ಏನ್ ಕತೆ ಮೇಡಮ್, ನಗ್ತಾ ಇಲ್ವಲ್ಲಪ್ಪ?
ನನಗೆ ಅರ್ಥ ಆಗ್ತಿಲ್ಲ. ಅಲ್ಲಿ ರೋಲ್ ಮಾಡಿದ್ರೆ ಈ ಕ್ಯಾಬಲ್ಲಿ
ಮೇಡಮ್ ಮೇಡಮ್, ಇಲ್ಲ, ಫೋಟೋ ಮೇಡಮ್.
ನಾಲ್ಕು ಜನ ಆರ್ಟಿಸ್ಟ್, ನಾಲ್ಕು ಜನ.
Shri Sai Shakti combines ತಾಯಿನೇ ದೇವರ. All the best.
ಹಂಗೇರೆ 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 ಹಂಗೇರೆ.
ನಮ್ ಸ್ವಾಮಿ ಅಲ್ಲಪ್ಪ, ಸ್ವಾಮಿ.
ಅಣ್ಣ, ಇವಾಗ ಡೈರೆಕ್ಟ್ ಹೋಗ್ರಿ ಅಲ್ಲಿ ಮುಂದೆ, ನೀವು ಹೋಗ್ರಿ. ಸರಿ, ಅಮ್ಮ ಬರ್ಲಿ. ಹಾ, ಓಕೆ ಓಕೆ, ಅಲ್ಲಿ ನಿಂತ್ಕೊಳ್ಳಿ ಹಂಗೆ.
ಬಿಡು ಅಪ್ಪಿ.
Okay okay, ready sir, ready sir. ಹಾ, ಹಂಗೆ ಇಟ್ಕೊಳ್ಳಿ, ಹಂಗೆ ಇಟ್ಕೊಳ್ಳಿ. ಇಲ್ಲ ಇಲ್ಲ ಇಲ್ಲ, ಈ ಕಡೆ ಈ ಕಡೆ. ಅಭಿ ಅಭಿ, ಹಾ, ಇಲ್ಲ ಮೇಡಮ್ ಮೇಡಮ್, ಇಲ್ಲ ಈ ಕಡೆ ಈ ಕಡೆ. ಮೇಡಮ್ ಮೇಡಮ್, ಹಾಕಿ ಹಾಕಿ. ರಾಜ ಮಹಾರಾಜ ಅವನು ಮೇಡಮ್ ಸ್ವಲ್ಪ. ಸರ್ ಸರ್ ಹಾ, ಇಲ್ಲ ಇಲ್ಲ, ಮುಂದೆ ಬನ್ನಿ ಮೇಡಮ್, ಮುಂದೆ ಬನ್ನಿ.
ಸರ್, ಸ್ವಲ್ಪ ಹಿಂದೆ ಬನ್ನಿ.
ಸ್ವಲ್ಪ ಹಿಂದೆ ಬರ್ರಪ್ಪ.
ಮೇಡಮ್ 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 ಮೇಡಮ್, ಇಲ್ಲ ಇಲ್ಲ ಇಲ್ಲ. ಹಾಂ, ಓಕೆ ಓಕೆ, ರೆಡಿ ರೆಡಿ ರೆಡಿ. ಮೂರು ಜನ ತಗೊಂಡ್ಬರ್ಬೋದು. ಕೊಡಿ ಕೊಡಿ, ಹಾಕಿ, ಇದು ಕೊಡಿ. ಆರ ಆರ
ಯಾರಾಕಪ್ಪ?
ಅಷ್ಟೇನಾ? ಹಾಕಿಲ್ವಾ? ಓಕೆ ಓಕೆ, ರೆಡಿ, ಅದನ್ನೇ ಹಾಕಿ.
ಸರ್ ಬನ್ನಿ.
ಎಲ್ಲ ರೊಟೇಟ್ ಆಗಲ್ಲ.
ಮೇಡಮ್,
ಬನ್ನಿ ಸರ್.
ಸಾಕಾ?
ಅಣ್ಣ, ಸ್ವೀಟು ಸರ್, ಬನ್ನಿ ಸರ್.
ಸ್ವೀಟ್ ಬರ್ತಾರೆ ನೋಡ್ರಮ್ಮ.
Rolling, rolling sir.
ಹಾಕ್ತೀರಾ?
ಅಣ್ಣ, ಪ್ರೊಡ್ಯೂಸರ್ಗೆ.
ಕುತ್ಕೋ.
ಸಿನಿಮಾದ ಬಗ್ಗೆ ಮಾಹಿತಿ ನೀಡಬೇಕೆಂದು ಡೈರೆಕ್ಟರ್ ಕೇಳ್ಕೊಳ್ತೀನಿ.
ಎಲ್ರಿಗೂ ನಮಸ್ಕಾರ. ಆ, ಈ ಒಂದು ಖುಷಿ ಸಂದರ್ಭದಲ್ಲಿ ನೀವೆಲ್ಲರೂ ಭಾಗಿಯಾರೋದಕ್ಕೆ ಇನ್ನೊಂದಷ್ಟು ಖುಷಿ ಆ, ಜಾಸ್ತಿ ಆಗಿದೆ ನಮಗೆ. ಸೊ ಮೇನ್ಲಿ ತಾಯಿನೇ ದೇವರ, ಸೊ ಒಂದು ಡಿಫ್ರೆಂಟ್, ಒಂದು ಯೂನಿಕ್ ಆಗಿರುವಂಥ ಒಂದು ಕಥೆನ ಹೇಳೋಕೆ ಹೊರಟಿದೀವಿ. ಸೊ ಯೂಶಲಿ ಎಲ್ಲರೂ ಯಾಕೆ ತಾಯಿನ ದೇವರು ಅಂತ ಅಂತೀವಿ ಅನ್ನೋ ಒಂದಷ್ಟು ಅಂಶನ ಇಟ್ಕೊಂಡು ಈ ಕಥೆನ ಮಾಡಿದೀವಿ. ಇದು ನನ್ನ ಮೊದಲನೇ ನಿರ್ದೇಶನ. ಸೊ ನಮ್ಮ ನಿರ್ಮಾಪಕರು ತುಂಬಾ ಬೆನ್ನೆಲುಬಾಗಿ ನಮಗೆ ಸಪೋರ್ಟ್ ಮಾಡಿ, ಇಲ್ಲ ನೀನ್ ಮಾಡ್ತೀಯಾ, ನೀನ್ ಮಾಡು ಅಂತ ಹೇಳಿ ತುಂಬಾ ಸಪೋರ್ಟ್ ಮಾಡಿ ನನಗೆ ಒಂದು ಡೈರೆಕ್ಷನ್ ಮಾಡುವಂತ ಒಂದು ಇದನ್ನ ಮಾಡಿದ್ದಾರೆ. ಸೊ ಅದೇ ರೀತಿ ಮೇಡಮ್, Malashree ಮೇಡಮ್, ಸೊ ಇವರೆಲ್ಲ ಆ, ಬಂದಿರೋದ್ರಿಂದ ನಮ್ಗೊಂಥರ ಸಿನಿಮಾ ಕತೆಗೆ ಒಂಥರ ಬೂಸ್ಟ್ ಆಗಿದೆ. ಸೊ ಇವರೆಲ್ಲರೂ ಸಪೋರ್ಟು, ನಿಮ್ಮೆಲ್ಲರೂ ಸಪೋರ್ಟು ಹೀಗೆ ಇರಬೇಕು ಅಂತ ಕೇಳ್ಕೊತೀವಿ.
ಏನೋ ಕ್ವಶನ್ ಕೇಳಿದ್ರೆ ಕೇಳ್ಬೋದು.
ಸರ್ ಸರ್ ಶೂಟಿಂಗ್ ಎಲ್ಲ ಇಲ್ಲೇ ಬೆಂಗಳೂರಲ್ಲೇ ನಡೆಯುತ್ತೆ ಸರ್. ಸಾಂಗ್ ಶೂಟ್ ಮಾತ್ರ ಮಂಗಳೂರು, ಚಿಕ್ಕಮಗಳೂರು ಸೈಡ್ ಆ ಸೈಡ್ ಪ್ಲಾನ್ ಮಾಡಿದೀವಿ. ಈ ಸಿನಿಮಾದಲ್ಲಿ ನಾಲ್ಕು ಹಾಡು ಬರುತ್ತೆ. ಒಂದು ಮದರ್ ಸೆಂಟಿಮೆಂಟ್ ಒಂದು ಸಾಂಗ್ ಬರುತ್ತೆ, ಇನ್ನೊಂದು ಪಾರ್ಟಿ ಸಾಂಗ್ ಒಂದು ಬರುತ್ತೆ, ಅದಾದ್ಮೇಲೆ ಇನ್ನೊಂದು ಸಸ್ಪೆನ್ಸ್ ಓರಿಯೆಂಟೆಡ್ ಒಂದೊಂದು ಸಾಂಗ್ ಬರುತ್ತೆ. ಈ ತರ ಪ್ಲಾನ್ ಮಾಡಿದ್ವಿ ಸರ್. ಸರ್ ಕತೆ ಬಂದು ಯೂಶಲಿ ಇವಾಗ ತಾಯಿ ದೇವರು ಅಂತ ಹೇಳ್ತೀವಿ. ಸೊ ಯಾಕೆ ತಾಯಿನ ದೇವರು ಅಂತ ಹೇಳ್ತೀವಿ,
ಈ ಕಡೆ ಪಕ್ಕದಲ್ಲಿ ಶೆಡ್ ಇದೆ,
ಅದನ್ನ ಹೇಳಕ್ ಹೊರಟಿದೀವಿ ಸರ್.
ಪಕ್ಕದಲ್ಲಿ ಶೆಡ್ ಇದೆ,
ಅಂದ್ರೆ ಜಾಸ್ತಿ ರಿವೀಲ್ ಮಾಡೋಕ್ ಆಗಲ್ಲ. ಸೊ ಹೋಗ್ತಾ ಹೋಗ್ತಾ ಸಿನಿಮಾ ಬಂದ್ಮೇಲೆ ನಿಮ್ಗೂ ಗೊತ್ತಾಗುತ್ತೆ ಅದ್ರ ಬಗ್ಗೆ, ಸಿನಿಮಾ ಹೆಂಗೆ ಅಂತ.
ದೇವಸ್ಥಾನ ಪಕ್ಕದಲ್ಲಿ ಶೆಡ್ ಇದೆ ಅಂತ,
ಹೋಗ್ತಾ ಹೋಗ್ತಾ ಇನ್ನೊಂದ್ಸರಿ ಇನ್ನೊಂದು ಪ್ರೆಸ್ ಮೀಟ್ ಮಾಡಿ, ಸೊ ಅವಾಗ ನಿಮ್ಗೊಂದು ಅಪ್ಡೇಟ್ ಇನ್ನೂ ಕೊಡ್ತಾ ಹೋಗ್ತಿರ್ತೀವಿ ನಾವು.
ದೇವಸ್ಥಾನದ ಆಚೆ ಕಡೆ ಹೊರಗಡೆ
ಸರ್ ಇದರಲ್ಲಿ ರಾಜ್ ಮನೀಶ್ ಅಂತ ಇದು ಮಾಡ್ತಾರೆ, ಅವ್ರು ಹೀರೋ ಆಗಿ ಮಾಡ್ತಿದ್ದಾರೆ, ಗಣೇಶ್ ಅಂತ ಮಾಡ್ತಿದ್ದಾರೆ. ಸೊ ಅನ್ವಿತಾ ಅವರು ಮತ್ತೆ ಆ, ಜೀವಿತಾ ಅಂತ ಇವ್ರು ಹೀರೋಯಿನ್ ಮಾಡ್ತಿದ್ದಾರೆ ಸರ್. ಸೊ ಇದು ಇನ್ನ ಇಬ್ರು ಇದ್ದಾರೆ.
ಇನ್ನಿಬ್ರು ಇದ್ದಾರೆ,
ಸೊ ಅವರು ಸೊ ರಿವೀಲ್ ಮಾಡಿಲ್ಲ ನಾವಿನ್ನು.
ರಿವೀಲ್ ಮಾಡ್ಬೇಕು
ಸೊ ಸರ್ಪ್ರೈಸ್ ಆಗಿ ಇಟ್ಟಿದ್ದೀವಿ.
ಅವರು. ಎಲ್ಲ ಶಿವಣ್ಣ ಅವರು ತಮ್ಮನ ಮಗಳು ಲಕ್ಷ್ಮೀ.
ಹಾ, ಬೇರೆ ಏನಾದ್ರು ಸರ್? ಸ್ಟಾರ್ ಕೇಶ್ ಬೇರೆ ದೊಡ್ಡಣ್ಣ ಅವರು ಇದ್ದಾರೆ, ಡಿಂಗ್ರಿ ನಾಗರಾಜ್ ಸರ್ ಇದ್ದಾರೆ, ಹೊನ್ನವಳ್ಳಿ ಕೃಷ್ಣ ಅವರು ಇದ್ದಾರೆ, ಆ, ರೇಖಾ ದಾಸ್ ಅವರು ಇದ್ದಾರೆ. ಸೊ ಬರ್ತಾ ಇದ್ದಾರೆ ಸರ್, ಹೊಸ ಒಂದು ಮಾಡ್ತಾ ಇದ್ದೀವಿ. ಹೌದು, ಹಾ Malashree ಮೇಡಮ್ ಮತ್ತೆ Bhavya ಮೇಡಮ್ ಫುಲ್ ಇರ್ತಾರೆ. Bhavya ಮೇಡಮ್ ಅಮ್ಮನ್ ಕ್ಯಾರೆಕ್ಟರ್ ಮಾಡ್ತಾರೆ. Malashree ಮೇಡಮ್ ಒಂದು ಆ, ವಿಭಿನ್ನ ಪಾತ್ರದಲ್ಲಿ ಒಂದು ಪೊಲೀಸ್ ಕ್ಯಾರೆಕ್ಟರ್ ಮಾಡ್ತಿದ್ದಾರೆ. ಒಂದು ಡಿಫ್ರೆಂಟ್ ಶೇಡ್ ಮೇಡಮ್ದು.
ಅಷ್ಟೇ ಅಲ್ವಾ? ಮೇಡಮ್ ಮಾತಾಡ್ತಾರೆ, ಕೇಳಿಸ್ತಾ ಇದೆಯಾ?
ಎಲ್ರಿಗೂ ನಮಸ್ಕಾರ. ನಿಮ್ಮೆಲ್ಲ ನೋಡಿ ತುಂಬ ಸಂತೋಷ ಆಯಿತು. ಇವತ್ತು ಈ Sai Shakti combines ಅವ್ರದ್ದು ಫಸ್ಟ್ ಫಿಲ್ಮ್ ಫಸ್ಟ್ ಫಿಲ್ಮ್ ಅಲ್ಲ ಸರ್? ಸೊ ಫಸ್ಟ್ ಫಿಲ್ಮ್ ಓಪನಿಂಗ್. ಆ ಫಿಲ್ಮ್ ನನಗೆ ಬಂದು ಫಸ್ಟ್ ಟೈಮ್ ಇವ್ರ ಕತೆ ಹೇಳುವಾಗ ತುಂಬ ಡಿಫ್ರೆಂಟ್ ಆಗಿತ್ತು. ಈಗ ಇತ್ತೀಚೆಗೆ ಈ ಲೇಡಿ ಸೆಂಟಿಮೆಂಟ್ ಫಿಲ್ಮ್ಸ್ ಎಲ್ಲ ಸ್ವಲ್ಪ ಕಡಿಮೆ ಆಗಿದೆ. ಬಟ್ ಈ ಪಿಕ್ಚರ್ ಮತ್ತೆ ಲೇಡಿ ಸೆಂಟಿಮೆಂಟ್ ಒಂದು three mothers and three daughters ಜೊತೆಲಿ, ಅದೇ ಮೂರು ತಾಯಿ ಮೂರು ಮಕ್ ಹೆಣ್ಮಕ್ಳ ಬ- ಬಗ್ಗೆ ಒಂದು ಒಳ್ಳೆ ರೀತಿಲಿ ಒಂದು ಆ, ಕತೆ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ. ಇದರಲ್ಲಿ ನನ್ನೊಂದು ಡಿಫ್ರೆಂಟ್ ರೋಲ್ ಅಂತ ಹೇಳಬೇಕು. ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಆ್ಯಂಡ್ ನಾನು ತುಂಬ ವಿಲನ್ಸು ಎಲ್ಲರ ಜೊತೆಲಿ ಇರ್ತೀನಿ. ಇದರಲ್ಲಿ ನಾನು ತುಂಬ ಲೇಡೀಸ್ ಜೊತೆಲಿ ರೌಂಡ್ ಅಪ್ ಮಾಡಿ ಮಾ ಅಂತ ಕ್ಯಾರೆಕ್ಟರ್ ತುಂಬ ಇಷ್ಟ ಆಯಿತು. ನಾನು ಫಸ್ಟ್ ಟೈಮ್ ಡೈರೆಕ್ಟರ್ ಅಭಿಮಾನ್ ಅವರು ಡೈರೆಕ್ಷನಲ್ಲಿ ಮಾಡ್ತಾ ಇದ್ದೀನಿ. ಈಗ ಇತ್ತೀಚೆಗೆ ಈ ಹೊಸೊಬ್ಬರು ಡೈರೆಕ್ಷನಲ್ಲಿ ಮಾಡುವಾಗ ನಾನು I am feeling really very happy. ತುಂಬ ಅವ್ರ ಟೆಕ್ನಿಕಲಿ ಆಗಲಿ, ಅವ್ರ ಯೋಚನೆ ಆಗಲಿ ತುಂಬ ಹೊಸ್ತನ ಥರ ಇರುತ್ತೆ. So I am really enjoying working with them. And ಅದಕ್ಕಿಂತ ಮುಂಚೆ ನಾ- ಅದಕ್ಕಿಂತ ಮುಖ್ಯವಾಗಿ ನಾನು ಬಾಬಾ ತುಂಬ ಆ, ಬಾಬಾ ಭಕ್ತಿ. ಸೊ ಇವರು ಫಸ್ಟ್ ಟೈಮ್ ನೋಡುವಾಗ ಇವ್ರ ಕೈಯಲ್ಲಿ ಟ್ಯಾಟೂ ನೋಡ್ಬಿಟ್ಟು ನಾನು ಶಾಕ್ ಆಗ್ಬಿಟ್ಟು. ತೋರಿಸಿ ಇವ್ರಿಗೆ ನೋಡಿ. So he so much into Baba. ನನಗೆ ಅವ್ರ ಕತೆ ಹೇಳುವಾಗ ಬರೀ ಆ ಟ್ಯಾಟೂ ನೋಡ್ತಾ ಇದ್ದೀನಿ. ಬಟ್ ನಿಜವಾಗ್ಲೂ even Bhavya also Baba this thing. So ನಾವೆಲ್ಲ ಬಾಬಾ ಸೇರಿ ಒಂದು ಒಳ್ಳೆ ಪಿಕ್ಚರ್ ಮಾಡ್ತಾ ಇದೀವಿ. ಡೆಫಿನೆಟ್ಲಿ ಇದಕ್ಕೆ ಒಳ್ಳೆ ಸಪೋರ್ಟ್ ಕೊಡ್ತೇ ಬರುತ್ತೆ ಅಂತ ನಾನು ಅನ್ಕೊಂಡಿದ್ದೀನಿ. Thank you ಭವ್ಯಕ್ಕ.
ಹಾಂ, ಎಲ್ರಿಗೂ ನಮಸ್ಕಾರ. Producer Satish and and director Abhi and Malashree, ಎಲ್ಲ ಮೀಡಿಯಾದವರಿಗೂ, ಎಲ್ಲ ಚಿತ್ರತಂಡದವರೆಲ್ಲರಿಗೂ ನನ್ನ ಹೃತ್ಪೂರ್ವಕವಾದ ವಂದನೆಗಳು. ಆ, ನಿನ್ನೆ ತಾನೇ ಈ ನನಗೆ ಪ್ರೊಡ್ಯೂಸರ್ ಕಡೆಯಿಂದ, ಡೈರೆಕ್ಟರ್ ಕಡೆಯಿಂದ ಫೋನ್ ಕಾಲ್ ಬಂತು. It's a very surprise, but ನೀವು ಈ ಒಂದು ಚಿತ್ರದಲ್ಲಿ ಮಾಡಬೇಕು ಅಂತ ನನಗೆ ಡೈರೆಕ್ಟ್ರು ಹೇಳಿದ್ರು. ಸ್ಟೋರಿ ಹೇಳಿ, ಆಮೇಲೆ ಆ ಕ್ಯಾರೆಕ್ಟ್ರು ನೀವು ಮಾಡಿದ್ರೇ ನ್ಯಾಯ ಸಿಗುತ್ತೆ ಅಂತ ನಮ್ಮ ಪ್ರೊಡ್ಯೂಸರ್ ಸರ್ ಹೇಳಿ ರಿಕ್ವೆಸ್ಟ್ ಮಾಡಿ, ಕ್ಯಾರೆಕ್ಟ್ರು ಕೂಡ ಅಷ್ಟೇ ಚೆನ್ನಾಗಿದೆ ನನಗೆ ಈ ಚಿತ್ರದಲ್ಲಿ. ಆ, ಸರಿ ಅಂತ ಒಪ್ಕೊಂಡು ಬೆಳಗ್ಗೆನೆ ಪೂಜೆ, ಬಟ್ ಬಾಬಾ ಸನ್ನಿಧಿಗೆ ನಾವು ಇವತ್ತೆಲ್ಲರೂ ಬಂದಿದ್ದೀವಿ. ಇನ್ನೊಂದು ಒಳ್ಳೆ ವಿಷಯ ಏನಂದ್ರೆ, ನನ್ನ ಗೆಳತಿ ಮಾಲಶ್ರೀ, ಇದು ನಾವು ಸೋಲಿಲ್ಲದ ಸರ್ದಾರ, ಹೃದಯ ಆಡಿತು ಅಂತ ಒಂದು ಚಿತ್ರಗಳಲ್ಲಿ ನಟಿಸಿ ಇವತ್ತು ನಾವು ಮೀಟ್ ಮಾಡ್ತಿದ್ದೀವಿ. Really it's very yeah ಒಂಥರ ಗ್ರೇಟ್, ಅದೊಂದು ಖುಷಿ ಅದು ಸಂಗತಿ.
It's really nice. ತುಂಬ ವರ್ಷ ನಂತರ ಮತ್ತೆ ನಮ್ಮ ಕಾಂಬಿನೇಷನ್. ನನಗೆ ಇವತ್ತು ಇವ್ರು ನೋಡಿದ ತಕ್ಷಣ ತುಂಬ ಖುಷಿ ಆಗೋಯ್ತು.
ಸೊ ನೈಸ್. ಅವ್ರ ಜೊತೆ ನಾನು ಮತ್ತೆ ನಾವು we are all doing together. ಚಿತ್ರದಲ್ಲಿ ಎಲ್ಲ ನಾಯಕಿಯರು ನಾಲ್ಕು ಜನ ಇದ್ದಾರೆ, ಮೂರು ಜನ ನಾಯಕಿಯರು, ಮೂರು ಜನ ಹೀರೋಸ್ ಇದ್ದಾರೆ. ಇದೊಂದು ಸೆಂಟಿಮೆಂಟ್ ಮೂವಿ. ಎಲ್ಲ ತರಹದ ಒಂದು ಮಸಾಲೆ ಇರುವಂತ ಈ ಒಂದು ಚಿತ್ರ. ಆ, ಬಾಬಾ ಅವರ ಒಂದು ಅನುಗ್ರಹದಿಂದ ಈ ಚಿತ್ರ ಇನ್ನು ಯಶಸ್ವಿ ಆಗಲಿ. ಆಮೇಲೆ ನಮ್ಮ ಡೈರೆಕ್ಟರ್ ಇದು ಮೊದಲನೇದಾಗಿ ಮಾಡ್ತಿದ್ದಾರೆ, ಅವ್ರಿಗೂ ಒಂದು ವಿಶಸ್ ಹೇಳ್ತೀನಿ. ಆಲ್ the best ನಿಮಗೂ all the best, everyone all the best.
Thank you.
Thank you so much.
I know, yeah. It's very far ನಾ, it's very far sir.
Jai Sairam. ನನಗೆ ನಮಸ್ಕಾರ, ಗುಡ್ ಮಾರ್ನಿಂಗು, ಗುಡ್ ಈವ್ನಿಂಗ್ ಅಂತ ಹೇಳೋ ಅಭ್ಯಾಸ ಇಲ್ಲ. ಎಲ್ಲ ಕಡೆನೂ ಜೈ ಸಾಯಿರಾಮ್ ಅಂತಾನೆ ಶುರು ಮಾಡೋದು. ನಾನು ಸಾಯಿಬಾಬಾ ಭಕ್ತ. ಸಾಯಿಬಾಬಾ ಭಕ್ತ ಅನ್ನೋದಕ್ಕಿಂತ ನನ್ನ ಉಸಿರು, ನನ್ನ ಜೀವ ಎಲ್ಲ ಅವರೇ. ನಾನು ಐನೂರ ಅರವತ್ನಾಲ್ಕು ಸಲ ಶಿರಡಿ ಯಾತ್ರೆ ಮಾಡಿದ್ದೀನಿ. ಆಮೇಲೆ ಶಿರಡಿಯಿಂದ ಸಾಯಿಬಾಬಾ ಮೂರ್ತಿ ತಂದು ಇಲ್ಲಿವರೆಗೂ ಎಂಟೂವರೆ ಒಂಬತ್ತು ಲಕ್ಷ ಜನಕ್ಕೆ ಫ್ರೀಯಾಗಿ ಕೊಡ್ತಾ ಇದ್ದೀನಿ. ಪ್ರತಿ ಗುರುವಾರ ಬಾಬಾನ ವಿತರಣೆ ಮಾಡ್ತಾ ಇದ್ದೀನಿ ಅಮೃತ ಶಿಲೆ ಮೂರ್ತಿ. ಇದು ಎಲ್ಲ ಕರ್ನಾಟಕದ ಆದ್ಯಂತ ಎಲ್ಲ ಜನಗಳಿಗೂ ಗೊತ್ತು. ನಾನು ಶಿರಡಿ ಜನಗಳಿಗೆ ಕರ್ಕೊಂಡು ಹೋಗ್ತೀನಿ. ಹಂಗೆ ನಂದು ಸುಮಾರು ಬಿಸ್ನೆಸ್ಗಳಿದೆ. ನಂದು ಟಿ ವಿ ಚಾನಲ್ ಇದೆ. ನನ್ನ ನಿಮ್ಮ ನಾನು ಮಾಧ್ಯಮದವನೇ. ನಂದು T V four news channel running ಇದೆ ಆರು ವರ್ಷದಿಂದ. ನಾನು ಸುಮಾರು ಹದಿನಾರು ವರ್ಷ ಹಳಬ ಫಿಲಮ್ ಲ್ಯಾಂಡಿಗೆ. ಎಂಟು ವರ್ಷ ಆಯಿತು ಫಿಲಮ್ ಲ್ಯಾಂಡ್ ಬೇಡ ಅಂತ ಆಚೆ ಬಂದ್ಬಿಟ್ಟಿದ್ದೆ. ಈಗ ಮತ್ತೆ ಹೊಸದಾಗಿ ಫಿಲಮ್ ಲ್ಯಾಂಡಿಗೆ ಮತ್ತೆ ರೀ ಎಂಟ್ರಿ ಕೊಡ್ತಾ ಇದ್ದೀನಿ. ಈ ಕತೆ, ಚಿತ್ರಕಥೆ ಎರಡೂ ನಂದೇ. ಇದು ಮೂರು ವರ್ಷದಿಂದ ಈ ಕತೆ ಮಾಡಿರೋದು. ನನ್ನ ತಾಯಿ ಮತ್ತು ನನ್ನ ಮಗಳನ್ನೇ ಬೇಸ್ ಮಾಡಿ ಈ ಪಿಕ್ಚರ್ ಮಾಡಿರೋದು. ವಾಸ್ತವವಾಗಿ ಜನಗಳ ಮನೇಲಿ ಏನು ನಡೀತಾ ಇದೆ ಅದನ್ನೇ ನಾನು ತೆರೆ ಮೇಲೆ ತೋರ್ಸಕ್ಕೆ ಹೊರಟಿದ್ದೀವಿ. ನಮ್ಮ ಅಭಿಮಾನವರು ಆರು ವರ್ಷದಿಂದ ನನ್ನ ಜೊತೆಲೇ ಇದ್ದಾರೆ. ನನ್ನ ತಮ್ಮ ಇದ್ದಂಗೆ ಅವರು. ಅವರು ಅವ್ರ ಹತ್ರ ಒಂದು ಎಕ್ಸ್ಟ್ರಾರ್ಡಿನರಿ ಟ್ಯಾಲೆಂಟ್ ಇದೆ. ಆ ಟ್ಯಾಲೆಂಟನ್ನು ಹೊರಗಡೆ ತೊಗೊಂಬರಕ್ಕೆ ಯಾರು ಒಬ್ರು ಬೇಕಲ್ವ? ಈಗ ಡೈರೆಕ್ಟರ್ ಯಾವ ಪಿಕ್ಚರ್ ಮಾಡಿದ್ಯಪ್ಪ ಅಂತ ಫಸ್ಟ್ ಕ್ವಶನ್ ಕೇಳ್ತಾರೆ ಎಲ್ಲರೂ. ಯಾರು ಕೊಟ್ಟರೆ ತಾನೇ ಮಾಡೋಕ್ಕೆ ಸಾಧ್ಯ? ಅದಕ್ಕೆ ಅವನಿಗೆ ನಾನು ಒಂದು ಅವಕಾಶ ಕೊಟ್ಟಿದ್ದೀನಿ. ವಂಡರ್ಫುಲ್ ಟೆಕ್ನಿಷಿಯನ್ನು, ತುಂಬ ಅದ್ಭುತವಾದ ಒಂದು ಆಲೋಚನೆಗಳಿದೆ. ಇದು ನಾನು ಕತೆ ಶುರು ಮಾಡಿದಾಗ ಇದು ಏನು ಅಂಶ ಇರಲಿಲ್ಲ. ಎಲ್ಲ ಕುತ್ಕೊಂಡಾಗ ಒಂದು ದೊಡ್ಡ ಅಂಶಕ್ಕೆ ಬಂತು. ಕತೆ ಯಾವ ಲೆವೆಲಿಗೆ ಬಂತು ಅಂದರೆ ನಮಗೆ ಒಂಥರ ಆಶ್ಚರ್ಯ ಆಗೋ ಲೆವೆಲಲ್ಲಿ ಕತೆ ಬಂತು. ನಾವು ಯಾವಾಗಲೂ ಹೇಳ್ತಾ ಇರ್ತೀವಿ ಒಂದು ಟಿಕೆಟು ಎರಡು ಪಿಕ್ಚರು ಅಂತ. ಈ ಈ ಪಿಕ್ಚರಿಗೆ ಬರೋರಿಗೆ ಒಂದು ಟಿಕೆಟ್ ತೊಗೊಂಡ್ರೆ ಎರಡು ಫಿಲಮ್ ತೋರಿಸೋ ಥರ ಪಿಕ್ಚರ್ ಇದೆ ಇದು. ಮಾಲಾಶ್ರೀ ಮೇಡಮ್ಗಂತೂ ಎಕ್ಸ್ಟ್ರಾರ್ಡಿನರಿ ಆಗಿ ತೋರಿಸಿದೀವಿ ಪಿಕ್ಚರಲ್ಲಿ, ತೋರಿಸ್ತಾ ಇದ್ದೀವಿ. ವಿಭಿನ್ನವಾದ ಪಾತ್ರದಲ್ಲಿ ತೋರಿಸ್ತಾ ಇದ್ದೀವಿ. ಮಾಲಾಶ್ರೀ ಮೇಡಮ್ ಇಲ್ಲಿವರೆಗೂ ಬೇರೆ ಥರ ಪಾತ್ರದಲ್ಲಿ ಮಾಡಿದ್ದಾರೆ. ಈ ಪಿಕ್ಚರಲ್ಲಿ ನೀವು ನೋಡಿದ್ರೆ ಮಾಲಾಶ್ರೀ ಮೇಡಮ್ ಶೇಡೇ ಡಿಫ್ರೆಂಟಾಗಿ ಕಾಣುತ್ತೆ. ಮತ್ತೆ ತಾಯಿ ರೋಲ್ ಮೂರು ಜನ ತಾಯಿಂದಿರು ಬರ್ತಾರೆ. ಅದ್ರಲ್ಲಿ ಹೈಲೈಟ್ ತಾಯಿ ರೋಲು ಮೈನ್ ಒಬ್ರು ತಾಯಿ ನಮಗೆ ಬೇಕಾಗಿತ್ತು. ಭಾಳ ಯೋಚನೆ ಮಾಡಿ ಒಂದು ಹದಿನೈದು ಇಪ್ಪತ್ತು ಜನಕ್ಕೆ ಮಾತಾಡಿಸಿ ಲಾಸ್ಟ್ ನಿನ್ನೆ ಮಧ್ಯಾಹ್ನ ಸಾಯಂಕಾಲ ಭವ್ಯ ಮೇಡಮ್ ಅವ್ರಿಗೆ ಫೈನಲ್ ಮಾಡಿದ್ವಿ. ನಮ್ಗೆ ಭಾಳ ಸಂತೋಷ ಆಯಿತು. ಭವ್ಯ ಮೇಡಮ್ ನಮಗೆ, ನಾವೆಲ್ಲ ಅವ್ರ ಪಿಕ್ಚರ್ ನೋಡ್ಕೊಂಡು ಬೆಳೆದಿರೋರು. ನಮಗೆ ತುಂಬ ಇಷ್ಟ ಆಯಿತು, ಖುಷಿ ಆಯಿತು. ಅವ್ರು ನಮ್ಗೆ ಒಪ್ಕೊಂಡು ಭಾಳ ಪ್ರೀತಿಯಿಂದ ಒಪ್ಕೊಂಡು ಅವರು ಇಮಿಡಿಯೇಟ್ ನೆಕ್ಸ್ಟ್ ಡೇನೇ ಪೂಜೆಗೆ ಬಂದು ತುಂಬ ಸಂತೋಷ ಆಯಿತು. ಮಾಲಾಶ್ರೀ ಮೇಡಮ್ ಅಷ್ಟೇ, ಅಷ್ಟು senior artist, down to earth. ನಾವು ಮನೆಗೆ ಹೋದಾಗ ಕೂರಿಸ್ಬಿಟ್ಟು ನಮಗೆ ಪ್ರೀತಿಯಿಂದ ಮಾತಾಡಿಸಿ ಕಾಫಿ ಟೀ ಕೊಟ್ಟು ಕತೆ ಕೇಳ್ತಿದ್ದಂಗೆ ನೋಡಿ, ಸೀನಿಯರ್ ಆರ್ಟಿಸ್ಟ್ ಅಂದರೆ ಇದಕ್ಕೆ ಹೇಳೋದು. ಕತೆ ನಾನೇ ಹೇಳಿದ್ದು ಮೇಡಮ್ ಎದುರುಗಡೆ. ಕತೆ ಮುಗೀತಿದ್ದಂಗೆ ಫಸ್ಟ್ ಕ್ವಶನ್ ಅವ್ರ ಬಾಯಿಂದ ಬಂದಿದ್ದು ನಿಮ್ದೇನಾ ಕತೆ ಅಂತ. ಅಂದರೆ ಆರ್ಟಿಸ್ಟ್, ಸೀನಿಯರ್ ಆರ್ಟಿಸ್ಟ್ಗಳು ಹೆಂಗೆ ಹಿಡಿತಾರೆ ಅಂತ ಅದರಲ್ಲೇ ಗೊತ್ತಾಗತ್ತೆ. ಇದು ಭಾಳ ಕಷ್ಟಪಟ್ಟು ಒಂದು ಸಬ್ಜೆಕ್ಟ್ ಮಾಡಿ ಎಲ್ಲರನ್ನೂ ಸೇರಿಸಿ ಸೀನಿಯರ್ ಆರ್ಟಿಸ್ಟ್ಗಳನ್ನೆಲ್ಲ ಕರೆಸ್ತಾ ಇದ್ದೀನಿ ಪಿಕ್ಚರ್ಗಳಿಗೆ. ಮನೇಲಿ ಇವತ್ತು ಏನೋ ಸೀನಿಯರ್ ಆರ್ಟಿಸ್ಟ್ಗಳು ಯಾರಿದ್ದಾರೆ ಅವ್ರನ್ನೆಲ್ಲ ಕರೆಸಿ ಒಂದು ವಿಭಿನ್ನವಾದ ಪಾತ್ರ ಮಾಡಿಸ್ತಾ ಇದ್ದೀನಿ. ದಯವಿಟ್ಟು ನೀವೆಲ್ಲ ಮಾಧ್ಯಮದವರು ಪ್ರೋತ್ಸಾಹಿಸಬೇಕು. ಈ ಚಿತ್ರ ಬಿಡುಗಡೆ ಆಗೋವರೆಗೂ ಬಿಡದಂಗೆ ಇದು ಪ್ರಚಾರ ಮಾಡಿ ಇದನ್ನ ಪ್ರೋತ್ಸಾಹ ಕೊಡ್ತೀರಾ ಅಂತ ನಾನು ಅನ್ಕೊಂಡಿದ್ದೀನಿ. ಸಾಯಿಬಾಬಾ ನನ್ನ ನೆಚ್ಚಿನ ದೇವಸ್ಥಾನದಲ್ಲಿ ಬಂದು ಇವತ್ತು ಮುಹೂರ್ತ ಆಗಿದೆ. ಮೇಡಮ್ ಅವರು ಕ್ಲಾಪ್ ಮಾಡಿದ್ದಾರೆ. ಎಲ್ಲ ಒಳ್ಳೇದಾಗ್ಲಿ, ನೀವೆಲ್ಲ ಶುಭ ಹಾರೈಸಿ ಪಿಕ್ಚರ್ ಒಳ್ಳೆ ಮಟ್ಟದಲ್ಲಿ ಚೆನ್ನಾಗಿ ಚಿತ್ರೀಕರಣ ಮುಗಿದು ಹಂಡ್ರೆಡ್ ಡೇಸ್ ಫಂಕ್ಷನ್ಗೂ ಎಲ್ಲ ಸೇರ್ಕೊಂಡು ಮತ್ತೆ ಇನ್ನೊಂದ್ಸಲಿ ಕಾರ್ಯಕ್ರಮ ಮಾಡೋಣ ಅಂತ ಕೇಳ್ಕೊಂತ ಇದೀನಿ. ಎಲ್ಲರಿಗೂ ಒಳ್ಳೇದಾಗ್ಲಿ, ಜೈ ಸಾಯಿರಾಮ್.
ಜೈ ಸರ್.
ಆಮೇಲೆ ಈ ಪಿಕ್ಚರ್ಗೆ ನಮಗೆ ಮ್ಯೂಸಿಕ್ಕಿಗೆ ಬಹಳ ಜನನ ನಾವು ಯೋಚನೆ ಮಾಡಿದ್ವಿ. ಫೈನಲ್ ಆಗಿ ಇದು ನಿನ್ನೆನೆ ನಮಗೆ ತೀರ್ಮಾನ ಆಗಿದ್ದು ವಿ ಮನೋಹರ್ ಸಾರಿ ಕೊಟ್ಟಿದ್ದೀವಿ. ವಿ ಮನೋಹರ್ ಸಾರ್ ಇದನ್ನ ಸಂಗೀತ ಮಾಡ್ತಾ ಇದ್ದಾರೆ. ಆಮೇಲೆ ಛಾಯಾಗ್ರಹಣ ಬಂದು ಧನ್ಪಾಲ್ ಅವ್ರು ಮಾಡ್ತಾ ಇದ್ದಾರೆ. ಆಮೇಲೆ ನಮ್ಮ ಅನ್ವಿತಾ ಅಂತೇಳಿ ನಮ್ಮ ಹೀರೋಯಿನ್ ಇದ್ದಾರೆ. ಅವರು ನಮ್ಮ ಎಚ್ ಎಂ ರೇವಣ್ಣ ಅವರ ತಮ್ಮನ ಮಗಳು. She is also doing heroine role. ಮತ್ತೆ ಜೀವಿತ ಅಂತ ಇದ್ದಾರೆ. ಇನ್ನೊಬ್ರು ಮೈನ್ ಇಬ್ರು ಅವರು ಏನೋ ರಾಜ್ ಮನೀಶ್ ಅಂಡ್ ಗಣೇಶ್ ಅಂತೇಳಿ, ಇವರು ಸ್ಮೈಲಿಂಗ್ ಸ್ಟಾರ್ ಗಣೇಶ್ ಅಂತ ಹೆಸರಿಲ್ಲ ಅಂತ ತೀರ್ಮಾನ ಮಾಡಿದೀವಿ. ಇನ್ನೊಬ್ರು ಹೀರೋ ಹೀರೋಯಿನ್ನು ರಿವೀಲ್ ಮಾಡಿಲ್ಲ, ಹಂಗೆ ಇಟ್ಟಿದ್ದೀವಿ ಅವ್ರನ್ನ. ಸದ್ಯದಲ್ಲಿ ಅವ್ರನ್ನ ರಿವೀಲ್ ಮಾಡ್ತೀವಿ. ಮೂರು ಜನ ಹೀರೋ, ಮೂರು ಜನ ಹೀರೋಯಿನ್ ಬರ್ತಾರೆ. ಎಲ್ಲರಿಗೂ ಒಳ್ಳೇದಾಗ್ಲಿ, ಜೈ ಸಾಯಿರಾಮ್.
Okay, thank you.
Madam urgent ಹೇಳಿದ್ದಾರೆ
Sorry sir, bye
ಆಯ್ತಾ ನಿಮಿಷ
ಬರ್ತೀನಿ, ಬಾಯ್ ಬಾಯ್.
ಬನ್ನಿ.
ಸರ್, ಬನ್ನಿ ಬನ್ನಿ ಸರ್, ಬನ್ನಿ ಈ ಕಡೆ ಸರ್ ಬನ್ನಿ.
ಬನ್ನಿ.
ಅಲ್ಲ ಹುಡುಗ.
ಒಂದು ಐದು ಫಿಲಿಮ್ ಹೋಗುತ್ತಾ ಸರ್? ಅದೇ ಟೆನ್ಷನು. ಒಂದೊಂದು ಒಂದೊಂದು ಕಡೆ ಇರೋದು. ಸರಿ, ಬಂದು ಬಂದು ಬಂದು.
ಓಕೆ.